ನಾನಿಲ್ಲಿ ತೋರಿಸ್ತಾ ಇರೋದು ಗಟ್ಟಿ ಖಾರ ಪೊಂಗಲ್ ರೆಸಿಪಿ. ಸಾಮಾನ್ಯವಾಗಿ ಹೋಟೆಲಲ್ಲೆಲ್ಲ ಸ್ವಲ್ಪ ಜಾಸ್ತಿ ನೀರು ಹಾಕಿರ್ತಾರೆ. ಹೋಟೆಲಲ್ಲೆಲ್ಲ ಈ ರೀತಿ ಸ್ವಲ್ಪ ನೀರಾಗಿ ಖಾರ ಪೊಂಗಲ್ ಮಾಡ್ತಾರೆ. ಅದರ ರೆಸಿಪಿನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ.
ಪರ್ಫೆಕ್ಟಾಗಿರೋ ಖಾರ ಪೊಂಗಲ್ ನೀವು ಮಾಡಬೇಕಾ? ನಾನು ಹೇಳ್ಕೊಟ್ಟಿದ್ದ ಥರನೇ ಇದೇ ಥರ ರೆಸಿಪಿನ ಫಾಲೋ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಖಾರ ಪೊಂಗಲ್ಲು, ಗಟ್ಟಿ ಖಾರ ಪೊಂಗಲ್ ರೆಡಿ ಆಗುತ್ತೆ. ಈ ಖಾರ ಪೊಂಗಲ್ನ ನೀರಾಗಿ ಸಹ ಮಾಡ್ಬೋದು. ನಾನು ಸ್ವಲ್ಪ ಗಟ್ಟಿ ಮಾಡಿ ತೋರಿಸಿದ್ದೀನಿ. ಸ್ವಲ್ಪ ಚೆನ್ನಾಗಿ ಗಮನ ಬರೋ ಥರ ಕಾಲು ಕೆ ಜಿ ಹೆಸರುಬೇಳೆ ಮತ್ತು ಕಾಲು ಕೆ ಜಿ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋದು ಟೋಟಲಾಗಿ ಅರ್ಧ ಕೆ ಜಿ ಇದೆ. ಕಾಲು ಕೆ ಜಿ ಹೆಸರುಬೇಳೆ ಮತ್ತು ಕಾಲು ಕೆ ಜಿ ಅಕ್ಕಿ.
ಎರಡು ಇಂಚು ಶುಂಠಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕಲಿಕ್ಕೆ ಅಂತ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಒಂದು ಸ್ಪೂನು ಹಿಂಗು ತಗೊಂಡಿದ್ದೀನಿ. ಒಂದು ಕುಕ್ಕರ್ನಲ್ಲಿ ಎರಡು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಹೆಚ್ಚಿಟ್ಕೊಂಡಿದ್ವಲ್ಲ ಶುಂಠಿ ಮತ್ತು ಕಟ್ ಮಾಡಿದ್ದು ಮೆಣಸಿನಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಫ್ಲೇಮ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹಿಂಗೆ ಹಾಕಿದೆ. ಹುರಿದಿಟ್ಕೊಂಡಿದ್ವಲ್ಲ ಅಕ್ಕಿ ಮತ್ತು ಹೆಸರು ಬೇಳೆ ಅದೆರಡನ್ನು ಚೆನ್ನಾಗಿ ತೊಳೆದು ಕುಕ್ಕರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ.
ಸಣ್ಣ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿಗೆ ನೀರು ಹಾಕ್ತೀವಲ್ಲ ಹಾಗೆ ಒಂದಕ್ಕೆ ಎರಡು ನೀರು ಹಾಕಬೇಕು. ಇಲ್ಲಿ ಒಂದು ಲೋಟ ಹೆಸರು ಬೇಳೆ, ಒಂದು ಲೋಟ ಅಕ್ಕಿ ಇತ್ತು. ಈ ಕಾರಣಕ್ಕೆ ನಾನು ನಾಲ್ಕು ಲೋಟ ನೀರು ಹಾಕಿದ್ದೇನೆ. ನಿಮ್ಮ ಕ್ವಾಂಟಿಟಿಗೆ ಅನುಗುಣವಾಗಿ ಒಂದು ಅಥವಾ ಎರಡು ವಿಸಿಲ್ ತೆಕ್ಕೊಳ್ಬೇಕು.
ಇವಾಗ ಇದಕ್ಕೆ ಕೆಚ್ಚಿ ಪುಡಿ ಮಾಡಿರೋ ಕಾಳು ಮೆಣಸು, ಕರಿಬೇವು ಸೊಪ್ಪು ಮತ್ತು ಜೀರಿಗೆ ಒಗ್ಗರಣೆ ಹಾಕಬೇಕು.
ಕಾಳು ಮೆಣಸು ಒಂದು ಮೆಣಸಲ್ಲಿ ನಾಲ್ಕು ಪೀಸ್ ಆಗಬೇಕು, ಅಷ್ಟು ಪುಡಿ ಮಾಡ್ಕೊಳ್ಬೇಕು. ನಾನು ಕುಟ್ಟಿ ಪುಡಿ ಮಾಡೋ ಬದಲಿಗೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಎರಡು ಸುತ್ತು ಗ್ರೈಂಡ್ ಮಾಡಿದ್ದೇನೆ. ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಅರ್ಧ ಕೆ ಜಿ ಇತ್ತು. ಈ ಕಾರಣದಿಂದ ಅರ್ಧ ಕೆ ಜಿಗೆ ನಾನು ಮೂರು ಟೀ ಸ್ಪೂನ್ ತುಪ್ಪ ತಗೊಳ್ತಾ ಇದ್ದೀನಿ ಒಗ್ಗರಣೆಗೆ ಅಂತ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಗ್ಯಾಸ್ನ ಫ್ಲೇಮ್ ಆಫ್ ಮಾಡಿಬಿಟ್ಟು ಜೀರಿಗೆ, ಕರಿಬೇವು, ಕಾಳು ಮೆಣಸಿನ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಓಪನ್ ಮಾಡಿ ಖಾರ ಪೊಂಗಲ್ನ ಒಂದೆರಡು ಸುತ್ತು ತಿರುಗಿಸ್ಬಿಟ್ಟು ಆಮೇಲೆ ಒಗ್ಗರಣೆನ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ ಬಾಣಲಿಗೆನೆ ಖಾರ ಪೊಂಗಲ್ನ ಹಾಕಿದ್ದೀನಿ. ಇವಾಗ ನೋಡಿ, ಬಿಸಿ ಬಿಸಿಯಾದ ಖಾರ ಪೊಂಗಲ್ಲು ರೆಡಿಯಾಗಿದೆ.